ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ದೇಗುಲವೇ ಆದ ಕುಗ್ರಾಮದ ಸರ್ಕಾರಿ ಶಾಲೆ ದೂರ ದೂರದಿಂದ ಜನ ನೋಡಲು ಬರುತ್ತಲೇ ಇದ್ದಾರೆ. ಹೀಗೊಂದು ಸರ್ಕಾರಿ ಶಾಲಾ ದೇಗುಲ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಬಹು ಹಿಂದಿನಿಂದಲೂ ಶಾಲೆ ಎಂದರೆ ದೇಗುಲ ಎನ್ನಲಾಗುತ್ತದೆ. ಅದು ಅಕ್ಷರ ಕಲಿಸುವ, ಜ್ಞಾನ ನೀಡುವ ದೇವಾಲಯ. ಪ್ರಸ್ತುತ ದಿನಮಾನದಲ್ಲಿ ಈ ಕುರಿತು ಭಾವನೆಗಳು ಆ ಮಟ್ಟಿಗಿಲ್ಲ. ಇದಕ್ಕೆ ಬೇರೆ ಬೇರೆ ಕಾರಣಗಳಿರಬಹುದು. ಆದರೆ ಇಂದಿಗೂ ಶಾಲೆ ದೇವಾಲಯ ಎನ್ನುವ ರೀತಿಯಲ್ಲೇ ಗುರುತಿಸಿಕೊಂಡ ರಾಜ್ಯದ ಬೇರೆ ಬೇರೆ ಭಾಗದ ಜನರು ಪದೇ ಪದೇ ಬಂದು ನೋಡಿ ನಮಸ್ಕರಿಸಿ ಹೋಗುವ ಶಾಲೆಗಳಿದೆ ಎಂದರೆ ನೀವು ಖಂಡಿತ ಅಚ್ಚರಿಪಡುತ್ತೀರಿ. ಹೌದು, ಅಕ್ಷರಶಃ ಶಾಲಾ ದೇಗುಲವೇ ಆಗಿರುವ ಶಾಲೆ ಹೊಸನಗರ ತಾಲೂಕಿನ ನೀರೇರಿ ಶಾಲೆ. ಹನ್ನೆರಡು ವರ್ಷಗಳಿಗೂ ಹಿಂದೆ ಈ ಶಾಲೆ ರಾಜ್ಯದ ಉತ್ತಮ ಸರ್ಕಾರಿ ಶಾಲೆ ಎಂದು ಗುರುತಿಸಿಕೊಳ್ಳುವಂತಾಗಿತ್ತು. ಅಂದಿನ ಶಾಲಾ ಶಿಕ್ಷಕ ಗಜಾನನ ಇಡೀ ಊರಿನವರ ಪ್ರೀತಿ ವಿಶ್ವಾಸ ಗಳಿಸಿ ಅವರ ಸಹಕಾರದಿಂದ ಶಾಲೆಗೆ ಹೆಸರು ತಂದಿರುವುದು ಈಗ ಹಳೆಯ ಕತೆ. ಈಗಾಗಲೇ ಅವರು ವರ್ಗಾವಣೆಗೊಂಡು ಹೋಗಿ ಕೆಲ ವರ್ಷವೂ ಆಗಿದೆ. ಈಗ ಅವರು ಎಲ್ಲಿ ಕೆಲಸ ಮಾಡುತ್ತಿದ್ದಾರೋ ಅಲ್ಲಿಯೂ ಅವರನ್ನು ನೀರೇರಿಯ ಗಜಾನನ ಎಂದೇ ಗುರುತಿಸುತ್ತಾರೆ. ಹಾಗಂತ ಅದೇ ಊರು ಅವರ ಸ್ವಂತ ಊರಲ್ಲ. ಆದರೂ ಆ ಹೆಸರು ಆ ಊರಿನಲ್ಲಿ ಆ ಶಿಕ್ಷಕ ಮಾಡಿದ ಶ್ರದ್ಧೆಯ ಕರ್ತವ್ಯಕ್ಕೆ ಸಿಕ್ಕ ಉಡುಗೊರೆ ಅದು. ಸರಿ, ಅವರೇನು ಆ ಕಾಲದಲ್ಲಿ ಊರಿನವರ ಸಮಿತಿಯವರ ಸಹಕಾರದಿಂದ ಶಾಲೆಗೆ ಹೆಸರು ತಂದರು. ಮುಂದೆಯೂ ಇದು ಸಾಧ್ಯವಾ ಎನ್ನುವ ಆತಂಕ ಅನೇಕರಲ್ಲಿತ್ತು. ಆದರೆ ಮುಂದೆ ಬಂದವರು ಕೂಡ ಹಿಂದಿನ ಹೆಸರಿಗೆ ಚ್ಯುತಿ ಬಾರದ ರೀತಿ ಇಲ್ಲಿಯ ಶಿಕ್ಷಣ ಮತ್ತು ಸುಂದರತೆಯನ್ನು ಉಳಿಸಿಕೊಂಡಿರುವ ಪರಿಣಾಮ ಇಂದಿಗೂ ನೀರೇರಿ ಶಾಲೆಯನ್ನು ಗಮನಿಸುವುದಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಶಿಕ್ಷಣಾಸಕ್ತರು ಬರುತ್ತಲೇ ಇದ್ದಾರೆ. ಶಾಲೆ ದೇಗುಲವಾಗಿ ಗುರುತಿಸುವಲ್ಲಿ ಶಿಕ್ಷಕರ ಹಾಗೂ ಶಾಲಾ ಸಮಿತಿ ಮತ್ತು ಊರ ಜನರ ಶಿಕ್ಷಣದ ಕುರಿತು ಶ್ರದ್ಧೆಯ ಆಸಕ್ತಿ ಹಾಗೂ ಸಮನ್ವಯ ಅತೀ ಅಗತ್ಯ. ಅದಕ್ಕೊಂದು ಮಾದರಿಯೇ ನೀರೇರಿ. ಸರ್ಕಾರಿ ಶಾಲೆಯೊಂದನ್ನು ಸರ್ವಕಾಲಿಕವಾಗಿಯೂ ಸುಂದರವಾಗಿಡಬಹುದು ಎನ್ನುವುದಕ್ಕೆ ಸಾಕ್ಷಿಯಾಗಿರುವುದು ಕುಗ್ರಾಮದ ಈ ನೀರೇರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಅಂದಿನ ಶಿಕ್ಷಣ ಸಚಿವ ಕಿಮ್ಮನೆ ರತ್ನಾಕರ್ ಶಾಲೆ ವೀಕ್ಷಿಸುವುದಕ್ಕೆ ಬಂದು ನಂತರ ಸಂತೋಷದಿಂದ ದಿನವಿಡೀ ಅಲ್ಲಿಯೇ ಕಳೆದ. ಜಿಲ್ಲಾಧಿಕಾರಿಯೊಬ್ಬರು ತಾವು ಬಂದು ನೋಡಿ ಹೋಗಿರುವುದಲ್ಲದೆ ತಮ್ಮ ಕುಟುಂಬದವರನ್ನು ಕರೆತಂದು ಶಾಲೆ ತೋರಿಸಿದ. ಹೀಗೆ ಶಿಕ್ಷಣದ ಕುರಿತು ಪ್ರೀತಿ ಇರುವ ಅನೇಕರು ಈ ಶಾಲೆಗೆ ಬಂದು ಧನ್ಯತೆ ಪಡೆದಿರುವುದು ಈಗ ಇತಿಹಾಸ. ಈ ಶಾಲೆಯ ಕುರಿತು ಜನನಿ ಸುದ್ದಿವಾಹಿನಿ ಹಾಗೂ ಪತ್ರಿಕೆಗಳು ಈ ಹಿಂದೆಯೇ ವಿಶೇಷ ಸುದ್ದಿಗಳನ್ನು ನೀಡಿದೆ. ಆದರೂ ಮತ್ತೇಕೆ ಇಂದು ಈ ಶಾಲೆಯ ಕುರಿತು ಪುನರ್ ಉಚ್ಚರಿಸಲಾಯಿತು ಎಂದರೆ, ದೇವಾಲಯಕ್ಕೆ ಜನ ಎಲ್ಲಿಂದಲೂ ಬಂದಂತೆ ಈ ಶಾಲೆ ನೋಡಿ ಹೋಗುವುದಕ್ಕೆ ಈಗಲೂ ಜನ ಬರುತ್ತಿರುವುದನ್ನು ಗಮನಿಸಿದಾಗ ಆ ಶಾಲೆಯ ಕುರಿತು ಮತ್ತೆ ಹೇಳಲೇಬೇಕಾಯಿತು. ದೂರದ ಕೊಪ್ಪಳ ಜಿಲ್ಲೆಯ ಶಿಕ್ಷಣ ಇಲಾಖೆ ವಿವಿಧ ಹಂತದ ಅಧಿಕಾರಿಗಳು ಮತ್ತು ಶಾಲಾಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳನ್ನು ಒಳಗೊಂಡ ಅಧ್ಯಯನ ತಂಡ ಗುರುವಾರ ನೀರೇರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿತ್ತು.
ಶಾಲೆಯ ಪರಿಸರ, ಕಲಿಕಾ ವಿಧಾನ ಕುರಿತು ಅರಿತ ಅವರು ಕುಗ್ರಾಮದ ಸರ್ಕಾರಿ ಶಾಲೆಯೊಂದರಲ್ಲಿ ಈ ರೀತಿ ಶಾಲಾ ವಾಹನದ ವ್ಯವಸ್ಥೆ ಇರುವುದನ್ನು ಗಮನಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪ್ರಸ್ತುತ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವ ರತ್ನಾಕರ್ ಮಾಹಿತಿ ನೀಡಿ ಶಾಲೆಯ ಸರ್ವಾಂಗೀಣ ಪ್ರಗತಿಯಲ್ಲಿ ಪೋಷಕರು ಮತ್ತು ಗ್ರಾಮಸ್ಥರ ಶ್ರಮ ಹೇಗಿದೆ ಎನ್ನುವುದನ್ನು ವಿವರಿಸಿದರು. ಸಹ ಶಿಕ್ಷಕರಾದ ಮಂಜುನಾಥ್ ಮಾತನಾಡಿ, ಶಾಲೆ ರಾಜ್ಯ ಮಟ್ಟದಲ್ಲಿ ಹೆಸರು ಪಡೆಯುವಲ್ಲಿ ಹಿಂದಿನ ಶಿಕ್ಷಕರಾದ ಗಜಾನನರವರ ದೂರದೃಷ್ಟಿಯೇ ಮೂಲ ಕಾರಣ ಎನ್ನುವುದನ್ನು ಸ್ಮರಿಸಿರುವುದು ವಿಶೇಷವಾಗಿತ್ತು. ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಸುಧಾಕರ್, ಸಮಿತಿಯ ಪದಾಧಿಕಾರಿಗಳು, ಗ್ರಾಮಸ್ಥರು, ಪೋಷಕರು ಈ ಸಂದರ್ಭ ಹಾಜರಿದ್ದರು. ಕೊನೆಯಲ್ಲಿ ಒಂದು ಮಾತು, ಇಂದಿನ ದಿನಮಾನದಲ್ಲಿ ಕೆಲ ಶಾಲೆಗಳು ಬೇರೆ ಯಾವುದೋ ವಿಷಯಕ್ಕೆ ರಾಜ್ಯದ ಜನ ಗುರುತಿಸುವಂತೆ ಆಗಿ ಅವಗುಣಗಳಿಗೆ ಹೆಸರು ಪಡೆಯುತ್ತಿರುವ ನಡುವೆಯೂ ದೇಗುಲ ಎಂದೇ ಗುರುತಿಸಿಕೊಳ್ಳುತ್ತಿರುವ ನೀರೇರಿ ಶಾಲೆ ನಿಜಕ್ಕೂ ಆದರ್ಶ.
ಹೇಳಿ ನಂದೊಂದು ಇಂಟೆನ್ಷನ್ ಇತ್ತು, ಒಂದು ಎಲ್ಲಿ ಸರ್ಕಾರ ಸಿಗುತ್ತಲ್ಲ ಅಲ್ಲಿ ನಾವು ಹೋದ್ರೆ ನಮಗೂ ಒಂದು ವೃತ್ತಿಗೊಂದು ಬೆಲೆ ಸಿಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಹಳ ಜನ ರಿಜೆಕ್ಟ್ ಮಾಡಿರುವಂತ ಶಾಲೆ. ಹಾಗಾಗಿ ಈ ಶಾಲೆ ಇರಲಿ, ಮಕ್ಕಳ ಸಂಖ್ಯೆ ಇರುವಂತ ಶಾಲೆ, ಆ, ಒಳ್ಳೆ ವಾತಾವರಣ ಇರುವಂತ ಶಾಲೆ ಇರೋದ್ರಿಂದ ಆ ಶಾಲೆಯನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ನಾನು ಎರಡ್ ಮೂರು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ತುಂಬಾ ಉತ್ತಮವಾದಂತ ಸಪೋರ್ಟಿವ್ ಇದೆ. ಸಾಮ ಶಿಕ್ಷಣ ಅಂದ್ರೆ ಮತ್ತೆ ಹಾಗೆ ಸುಮ್ಮನೆ ಅಲ್ಲ, ಅದು ಬಹಳ ಪವಿತ್ರವಾದಂತ ಕ್ಷೇತ್ರ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು. ಇಚ್ಛಾಶಕ್ತಿ ಬಹಳ ಇಂಪಾರ್ಟೆಂಟ್ ಯಾರಿಗೇ ಆಗ್ಲಿ, ಆ ಟೀಚರ್ಸಿಗೆ ಮತ್ತು ಪಬ್ಲಿಕ್ಕಿಗೆ, ಎಲ್ಲ ಅಧಿಕಾರಿಗಳಿಗೆ ಸ್ವಾರ್ಥ ಇಲ್ಲದೆ ಒಂದು ಇಚ್ಛಾಶಕ್ತಿಯಿಂದ ಮ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡುವಂತ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಶಿಕ್ಷಣ ಕ್ಷೇತ್ರ. ಬೇರೆ ಬೇರೆ ಇಲಾಖೆಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಜೊತೆ ಇರುತ್ತೆ. ನಮ್ಮ ಸಂಬಂಧ ಏನಿರುವಂತದ್ದು ಮಕ್ಕಳು, ಮಕ್ಕಳ ಜೊತೆಗೆ ಮಕ್ಕಳ ಒಡನಾಟದೊಂದಿಗೆ ಇರುವಂತದ್ದು. ಆ ನಿಟ್ಟಿನಲ್ಲಿ ಆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ತುಂಬಾ ಆಸಕ್ತಿ ಇದೆ. ಆ ನಿಟ್ಟಿನಲ್ಲಿ ಈ ಶಾಲೆ ಕೂಡ ಸಿಕ್ಕಿರೋದು ನನಗೆ ತುಂಬಾ ಅಭಿಮಾನ ಅನ್ಸುತ್ತೆ. ಒಂದು ಈ ಶಾಲೆ ಕೂಡ ಹದಿನೇಳು ವರ್ಷಗಳ ಕಾಲ.